ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಇವತ್ತು ಚಳ್ಳಕೆರೆ ಸ್ಟೇಷನ್ನಲ್ಲಿ ಐರನ್ ಓರ್ನ ಅನ್ಲೋಡ್ ಮಾಡೋದ್ರಿಂದ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಜನವಸತಿಗಳಿಗೆ, ಸ್ಕೂಲು ಕಾಲೇಜ್ಗಳಿಗೆ ಈ ಧೂಳಿನಿಂದ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಪಕ್ಕದಲ್ಲಿ ಎರಡು ಕೆರೆಗಳಿದೆ, ಕೆರೆಗಳು ಸುದ್ದ ಕಲುಷಿತ ಆಗಿದಾವ. ಅದಕ್ಕಾಗಿ ಸಾರ್ವಜನಿಕರು ಇವತ್ತು ರಸ್ತೆಗಿಳಿದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಆ ಪ್ರತಿಭಟನೆಗೆ ನಾನು ಬೆಂಬಲಿಸಿ ಅವ್ರ ಜೊತೆಯಲ್ಲಿ ಭಾಗವಹಿಸಿದೆ. ನಾನು ಈ ಸಂದರ್ಭದಲ್ಲಿ ಜಿಲ್ಲಾ ಆಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಕೂಡಲೇ ಇಲ್ಲಿ ಐರನ್ ಓರ್ ಅನ್ಲೋಡಿಂಗು ಲೋಡಿಂಗ್ ಮಾಡ್ತಕ್ಕದ್ದನ್ನು ನಿಲ್ಲಿಸಬೇಕು, ಸಾರ್ವಜನಿಕರ ಆರೋಗ್ಯ ರಕ್ಷಣೆ ಮಾಡಬೇಕು ಮತ್ತು ಇಲ್ಲಿರ್ತಕ್ಕಂಥ ಜನಗಳಿಗೆ ತೊಂದರೆ ಆಗಬಾರ್ದು ಅನ್ನೋದೇ ಇವತ್ತು ಮೂಲ ಉದ್ದೇಶ ಮತ್ತು ಬೇಡಿಕೆ. ಅದಕ್ಕೆ ನಾನು ಇವತ್ತೇನು ಈ ಯಾರ್ಡ್ನಲ್ಲಿ ನಿಂತಿರ್ತಕ್ಕಂಥ ವೆಹಿಕಲ್ಗಳದಾವ, ಇವನ್ನ ಕೂಡಲೇ ಖಾಲಿ ಮಾಡಿಸ್ಬೇಕು. ಪರ್ಯಾಯ ವ್ಯವಸ್ಥೆ ಆಗುವವರೆಗೂ ಇಲ್ಲಿ ಯಾವುದೇ ಕಾರಣಕ್ಕೂ ರೈಲ್ವೆ ಸ್ಟೇಷನ್ನಲ್ಲಿ ಅನ್ಲೋಡಿಂಗ್ ಲೋಡಿಂಗ್ ಇರಬಾರ್ದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಅನೇಕ ಕಾರ್ಖಾನೆಗಳನ್ನ ನೋಡಿದ್ದೀವಿ. ಇವತ್ತು SCC cement ಕಾರ್ಖಾನೆ ಇದೆ, ಬಾಗಲಕೋಟ್ನಲ್ಲಿ ಸಿಮೆಂಟ್ ಕಾರ್ಖಾನೆ ಇದೆ, ಅನೇಕ ಕಡೆ ಈ ಸ್ಟೀಲ್ ಉಕ್ಕಿನ ಕಾರ್ಖಾನೆಗಳಿದ್ದಾವೆ. ಅವರು ಪ್ರತ್ಯೇಕ ಲೈನ್ ಹಾಕ್ಕೊಂಡು ತಮ್ಮ ಯಾರ್ಡಿಗೆ ಒಯ್ದು ಅಲ್ಲಿ ಅನ್ಲೋಡ್ ಮಾಡ್ತಕ್ಕಂಥದ್ದು, ಲೋಡಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆ ಇರ್ತದೆ. ಸಾರ್ವಜನಿಕರು ಬರು ಹೋಗ್ತಕ್ಕಂಥ ರೈಲ್ವೆ ಸ್ಟೇಷನ್ನಲ್ಲಿ ಇದನ್ನು ಮಾಡಿದರೆ ಆ ಜನರಿಗೆ ತೊಂದರೆ ಆಗ್ತದ ಅಂತಕ್ಕಂಥದ್ದನ್ನು ನಾವು ಸರ್ಕಾರಕ್ಕೆ ಇವತ್ತು ಪ್ರತಿಭಟನೆ ಮೂಲಕ ಮನವರಿಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.